ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಮ್ಮೆಲ್ಲರಿಗೂ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಈ ದಿನದ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಭಾಳ ಮುಖ್ಯವಾಗಿ ರೈತರಿಗಾಗಿರ್ಬೋದು ಅಥವಾ ಗಾರ್ಡನಲ್ಲಿ ಯಾವುದಾದ್ರು ಈ ಗಿಡಗಳನ್ನು ನೆಡಬೇಕು, ಯಾವ ಒಂದು ಚೆನ್ನ ದಿನಗಳಲ್ಲಿಟ್ಟರೆ ಗಾರ್ಡನ್ ಚೆನ್ನಾಗಾಗ್ತದೆ, ಒಳ್ಳೆ ಗಿಡಗಳು ಬೆಳೀತದೆ. ರೈತರು ಅಷ್ಟೇ ಯಾವ ಒಂದು ಸಂದರ್ಭಗಳಲ್ಲಿ ನಾವು ಗಿಡವನ್ನು ನಾಟಿ ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ. ನಾವು ದೀರ್ಘಕಾಲವಾಗಿ ಲಾಭ ಬರ್ತಕ್ಕಂಥವುದರಲ್ಲಿ ಯಾವ ಒಂದು ನಕ್ಷತ್ರಗಳಲ್ಲಿ ನಾವು ಬೆಳೆಗಳನ್ನು ಬಿತ್ತನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಾವು ಗಿಡಗಳನ್ನು ನೆಡಬೇಕಾಗಿರ್ತಕ್ಕಂಥ ಸಂದರ್ಭಗಳಾಗಿರ್ಬೋದು. ಈ ನಕ್ಷತ್ರಗಳೊಂದು ಇಟ್ಟಾಗ ಸ್ವಲ್ಪ ಅದರ ವೃದ್ಧಿ ಇರ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಅದನ್ನು ಯಾವುದು ನಕ್ಷತ್ರಗಳು ಯಾರೇ ಒಂದು ಒಂದು ಪ್ಲ್ಯಾಂಟೇಷನ್ ಮಾಡಲಿ, ಆ ಈ ಒಂದು ನಕ್ಷತ್ರಗಳಲ್ಲಿ ಇಟ್ಟಾಗ ಆ ತಿಥಿ ವಾರಗಳನ್ನು ನೋಡ್ಕೊಂಡಿರ್ತಕ್ಕಂಥದ್ದು ಮಾಡೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ, ಖಂಡಿತ ಯಾರು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನೋಡೋಣ, ಬುಧವಾರ ಪಂಚಾಂಗವನ್ನು ಮೊದಲು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ಬುಧವಾರ ಇರ್ತಕ್ಕಂಥದ್ದು ನವಮಿ ತಿಥಿ ಇದೆ. ಶುಕ್ಲಪಕ್ಷ ವಜ್ರಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಅಂತ ನೋಡಿದ್ವಿ. ಯಮಗಂಟಕ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಏಳು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ, ಈ ದಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಇದು ಸಹಿತವಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಸಂಜೆ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಉತ್ತರ ಫಲ್ಗುಣಿ ನಕ್ಷತ್ರ ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಯಾರಿಗೆ ಯಾವ ಒಂದು ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣ್ತಕ್ಕಂಥ ಸನ್ನಿವೇಶ ಇರ್ತದೆ. ಆದರೆ ತಮ್ಮ ಕೆಲಸದಿಂದ ಲಾಭವನ್ನು ನೋಡ್ತಕ್ಕಂಥ ದಿನ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಳ್ಳಿ ಈ ದಿನ. ಸ್ವಲ್ಪ ಬಿ ಪಿ ರೈಸ್ ಮಾಡ್ಕೋಬೇಡಿ. ತಾವು ಮಾತನ್ನ ಭಾಳ ಸಾತ್ವಿಕತೆಯಾಗಿ ಇಟ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯ. ಧನಲಾಭ ಇದೆ, ಖಂಡಿತ ಲಾಭ ಇರ್ತಕ್ಕಂಥ ಇರುತ್ತೆ. ಆದರೆ ಆರೋಗ್ಯ ಲಾಭ ಕಷ್ಟ.
ಎಲ್ಲ ವಿಚಾರದಲ್ಲಿ ತಾವು ಯಾವುದೇ ಒಂದು ಕೆಟಗರಿಯರಾಗಿರ್ಬೋದು, ಲಾಭದ ದಿನ ಕೂಡ ಆಗ್ತದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಒಟ್ಟಾರೆಯಾಗಿ ದಾಂಪತ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಅಥವಾ ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ vrishabha rashi ಯವರ ವಿಚಾರಕ್ಕೆ ತಗೊಂಡಾಗ ಒಂದು ರೀತಿಯಾಗಿ ಏನು will power ಇರ್ತಕ್ಕಂಥದ್ದು, ಆದರೆ ಹಮ್ಮು ಹಂಗೆ ಇರ್ತದೆ. ಇವ್ರಿಗೂ ಸಹಿತವಾಗಿ vrishabha ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಾವೇ ಅತಿಯಾದಂಥ ಬುದ್ಧಿವಂತರು ಅಂತಕ್ಕಂಥ ಮನೋಭಾವತೆಯಿಂದ ಸ್ವಲ್ಪ ದಾಂಪತ್ಯದಲ್ಲಿ ವಿರಸಗಳು ಬರ್ತದೆ. ಮಕ್ಕಳೊಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು vrishabha ರಾಶಿಯವರಿಗೆ ತರ್ತದೆ. ಇದು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದ ವಿಚಾರ ಖಂಡಿತ ಚೆನ್ನಾಗಿರ್ತದೆ. ಲಾಭ ತಮ್ಮ ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಯಾವುದೇ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಇವೆಲ್ಲ ವಿಚಾರಗಳು ಶುಭವನ್ನು ಕೊಡ್ತದೆ. ಆದರೆ ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ. ಅಹಂ ಕಡಿಮೆ ಮಾಡ್ಕೊಳ್ಳದಿದ್ದರೆ ನೆಮ್ಮದಿ ಕೆಡ್ತಕ್ಕಂಥದ್ದಿರ್ತದೆ. ಸಾಧ್ಯವಾದಷ್ಟು ಸೂರ್ಯ ಆದಿತ್ಯ ಹೃದಯವನ್ನು ಪಠಣೆ ಮಾಡಿ ಸ್ತೋತ್ರವನ್ನು ಖಂಡಿತ ಶುಭ ಆಗ್ತದೆ. ಅಥವಾ ಓಂ ಭಾಸ್ಕರಾಯ ನಮಃ ಇನ್ನಷ್ಟು ಶುಭವನ್ನು ಕೊಡ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಖಂಡಿತ ಮಿಥುನ ರಾಶಿಯವರಿಗೆ ವಾದಕ್ಕಿಳಿಲೇಬೇಡಿ. ಇದರ ಸುಮ್ಮನೆ ಅನ್ನೆಸೆಸರಿ ಮನೆಯವರಿಂದಲೇ ಮತ್ತೆ ಈ ಒಂದೇ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಇರ್ತದೆ. ವಾಹನ ವಿಚಾರದಲ್ಲಿ ಎಚ್ಚರಿಕೆ, ನೆಮ್ಮದಿ ಕೆಡಿಸ್ಕೋಬೇಡಿ ಇದ್ದೀರಾ, ಆರಾಮಾಗಿದ್ಬಿಡಿ, ಏನಾದರೂ ಆಗಲಿ. ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಮನೆಯವರೊಟ್ಟಿಗೆ ವ್ಯಾಜ್ಯಗಳು ಬರ್ತಾ ಇದೆಯಾ, ದೂರ ಸರಿರಿ, ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಆದರೆ ನೀವು ಈ ದಿನ ರಾಂಗ್ ಡಿಸಿಷನ್ ಏನಾದರೂ ತಗೊಂಡ್ರೆ, ಅಥವಾ ನೀವು ಸ್ವತಃ ನಿರ್ಧಾರಗಳನ್ನು ತಗೊಳ್ದಲೇ ಬೇರೆಯವರನ್ನು ಮಾತು ಕೇಳಿ ನಿರ್ಧಾರ ತಗೊಳ್ತಿದ್ದೀ ಅಂತಿದ್ರೆ ಈ ದಿನ ನಷ್ಟವನ್ನು ಅನುಭವಿಸ್ತೀರ. ಸ್ವತಃ ನಿರ್ಧಾರ ನಿಮಗೆ ಜೆನ್ಯೂನ್ ಆಗಿರ್ತಕ್ಕಂಥದ್ದು ರಿಸಲ್ಟ್ ಕೊಡುತ್ತೆ. ಸಾಧ್ಯವಾದರೆ ಈ ದಿನ ಹಸುಗಳಿಗೆ ಚಪಾತಿ ಅಥವಾ ಶಿವನಿಗೆ ಒಂದು ಬೆಲ್ಲವನ್ನು ನೈವೇದ್ಯವನ್ನು ಮಾಡಿ, ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಕೊಡುತ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ತಾವು ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತೀರಿ. ಜೊತೆಗೆ ಲಾಭದ ದಿನ ಕೂಡ ಆಗುತ್ತೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ಜೊತೆಗೆ ಪ್ರಯಾಣದಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಇದೆ. ಒಟ್ಟಾರೆಯಾಗಿ ಲಾಭದ ದಿನ, ಶುಭದ ದಿನ ಕೂಡ. ಹಾಗೆ ಸಿಂಹರಾಶಿಯವ್ರಿಗೂ ಕೂಡ ಒಂದು ಧನಲಾಭ ಇರ್ತಕ್ಕಂಥ ದಿನ. ಲಾಭಾಧಿಪತಿ ಜೊತೆಯಲ್ಲಿದ್ದಾನೆ, ಲಾಭ ಬರ್ತದೆ. ಸರ್ಕಾರ ಕೆಲಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಕಾಂಟ್ರಾಕ್ಟಲ್ಲಿರ್ತಕ್ಕಂಥವ್ರಿಗೆ ಲಾಭ. ಅನೇಕ ವಿಚಾರದಲ್ಲಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕುಟುಂಬ ಲಾಭ, ಸೌಖ್ಯ, ಎಲ್ಲ ವಿಚಾರಗಳು ಶುಭ ಇರ್ತಕ್ಕಂಥದ್ದಿರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳು, ಹಾಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಈ ಸಿಂಹರಾಶಿಯವರಿಗೆ ಲಾಭದ ದಿನ ಕೂಡ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತದೆ.
ಹಾಗೆ ಈ ದಿನ ಕೆಲವೊಂದು ವಿಚಾರಗಳಲ್ಲಿ ಸಂಧಾನದ ಮೂಲಕ ಕೆಲವೊಂದು ಬಗೆ ಸಮಸ್ಯೆಗಳು ಬಗೆಹರ್ತದೆ. ಹಾಗೆ ಆರೋಗ್ಯ ಕೂಡ ಉತ್ತಮತೆ ಇರತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ನೋಡಿದ್ವಿ. ಖಂಡಿತ ಒಂದು ಬದಲಾವಣೆಯ ಸಮಯ, ಕೆಲವೊಂದು ಬದಲಾವಣೆ, ಯಾರಾದರೂ ವಿದೇಶ ಯೋಗ ಇರ್ತಕ್ಕಂಥವ್ರಿಗೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಈ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ನೀವು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತ ಇನ್ನಷ್ಟು ಶುಭ ಇರ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತದೆ, ಇದ್ದಕ್ಕಿದ್ದಾಗೆ ಸಮಸ್ಯೆನೂ ಕೂಡ ಬರ್ತದೆ. ಖಂಡಿತ ಆ ಸಮಸ್ಯೆಯನ್ನು ತಡೆಗಟ್ಟಲಿಕ್ಕೋಸ್ಕರ ಈ ದಿನ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಗೋಧಿಯ ಪಾಯಸವನ್ನು ಹಂಚಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ತಂದೆಯೊಟ್ಟಿಗಿನ ವ್ಯಾಜ್ಯಗಳನ್ನು ಕಡಿಮೆ ಮಾಡ್ಕೊಳ್ಳಿ, ಹಿರಿಯರೊಟ್ಟಿಗೆ ವ್ಯಾಜ್ಯಗಳನ್ನು ಕಡಿಮೆ ಮಾಡ್ಕೊಳ್ಳಿ ಈ ದಿನ ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ಆರೋಗ್ಯದ ವಿಚಾರವಾಗಿಯೂ ಎಚ್ಚರ, ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಆರೋಗ್ಯದ ವಿಚಾರದಲ್ಲಿ. ಫ್ರೆಂಡ್ಸ್ಗಳು ಕೆಲವೊಬ್ಬೊಬ್ಬರು ಮೋಸ ಹೋಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಹಾಗೆ ಆ vrischika rashi ವಿಚಾರಕ್ಕೆ ಬಂದಾಗ ಖಂಡಿತ vrischika ರಾಶಿಯವರಿಗೆ ವ್ಯಾಪಾರಗಳು ಚೆನ್ನಾಗಿ ನಡೀತದೆ, ವಹಿವಾಟುಗಳು ಚೆನ್ನಾಗಿ ನಡೀತದೆ. ಬುಧನ ಶಾಂತಿ ಮಾಡ್ಕೊಳ್ಳಿ, ಯಾಕೆಂದರೆ ಬುಧಾದಿತ್ಯ ಯೋಗ ಅಷ್ಟಮಾಧಿಪತಿ ಲಾಭಾಧಿಪತಿಯಾಗಿರ್ತಕ್ಕಂಥದ್ದು. ಸಾಧ್ಯವಾದರೆ ವಿಷ್ಣುವಿನ ಪ್ರಾರ್ಥನೆ vrischika ರಾಶಿಯವರಿಗೆ ಭಾಳ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಲಾಭದ ದಿನ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ದಿನ, ಒಳ್ಳೆಯ ರಾಜಕಾರಣಿಗಳನ್ನು ಅಥವಾ ಒಳ್ಳೆಯ ಪೊಟೆನ್ಷಿಯಲ್ ವ್ಯಕ್ತಿಗಳನ್ನು ಮೀಟ್ ಮಾಡ್ತಕ್ಕಂಥ ದಿನ ಕೂಡ vrischika ರಾಶಿಯವರಿಗೆ ಖಂಡಿತ ಚೆನ್ನಾಗಿದೆ, ಒಳ್ಳೆಯದಾಗಲಿ. ಹಾಗೆ dhanu rashi ಯ ವಿಚಾರಕ್ಕೆ ಬಂದಾಗ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ತಂದೆಯ ಆರೋಗ್ಯ ಸ್ವಲ್ಪ ಅನ್ಬ್ಯಾಲೆನ್ಸ್ ಆಗ್ತದೆ, ಸ್ವಲ್ಪ ಸಾಲದ ವಿಚಾರದಲ್ಲಿ ಸ್ವಲ್ಪ ಚಿಂತನೆಗಳು ನಡೆಸ್ತಕ್ಕಂಥ ಕಾಲ, ಅನ್ನೆಸೆಸರಿಯಾಗಿ ಕೆಲಸದಲ್ಲಿ ಕೆಲವೊಂದು ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಕೆಲವೊಂದು ವಿಚಾರಗಳಲ್ಲಿ ಹಿನ್ನಡೆಗಳನ್ನು ಸಾಧಿಸ್ತಕ್ಕಂಥ ದಿನ, ಅಷ್ಟು ಬೇಗ ಸಮಸ್ಯೆಗೆ ಪರಿಹಾರ ಸಿಗ್ತಕ್ಕಂಥ ದಿನವಲ್ಲ ಧನುರಾಶಿಯವರಿಗೆ. ಸಾಧ್ಯವಾದರೆ ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ makara rashi ಯ ವಿಚಾರಕ್ಕೆ ಬಂದಾಗ ಹಣಕಾಸಿನಲ್ಲಿ ಮ್ಯಾಕ್ಸಿಮಮ್ ಸಮಸ್ಯೆ ಬರುತ್ತೆ, ಅಥವಾ ನೀವು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ತೋರಿಸ್ತದೆ. ಸೋಂಬೇರಿತನ ಕಾಡ್ತದೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ವಿಚಾರದಲ್ಲಿ ಭಾಳ ಮುಖ್ಯ. ಹೊಸ ಬಂಡವಾಳ ಹಾಕಿ ಈ ದಿನ ಏನು ಕೆಲಸಗಳನ್ನು ಮಾಡಬೇಡಿ, ಇರೋದ್ರಲ್ಲೇ ಆ ಮ್ಯಾನೇಜ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಕುಂಭರಾಶಿಯ ವಿಚಾರದಲ್ಲಿ ನೋಡೋಣ. ನೋಡಿ, ಕುಂಭರಾಶಿಯವ್ರಿಗೆ ಸ್ವಲ್ಪ ನೆಮ್ಮದಿಯ ವಿಚಾರ ಇರ್ತಕ್ಕಂಥದ್ದು, ಜೊತೆಗೆ ತಂದೆಯ ಆಸ್ತಿಯನ್ನು ಕುರಿತು ಎಲಾಬ್ರೇಟು ಎಕ್ಸೈಟ್ ಮಾಡಬೇಕು ಅಂತಕ್ಕಂಥದ್ದು ಆಲೋಚನೆಗಳು ಬರ್ತದೆ. ಸ್ವಲ್ಪ ಮಟ್ಟಿಗೆ ಸೈಟ್ ಖರೀದಿ ಯೋಗಲ ಇರ್ತಕ್ಕಂಥದ್ದು, ಮನೆಯ ವಿಚಾರದಲ್ಲಿ ಏನಾದರೂ ಬದಲಾವಣೆಯನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು ಇರ್ತದೆ. ಆದರೆ ವಾಹನ ವಿಚಾರದಲ್ಲಿ ಚಾಲನೆಯಲ್ಲಿದ್ದೀರಿ, ಸ್ವಲ್ಪ ಜಾಗರೂಕರೇ ಆಗಿರ್ತಕ್ಕಂಥದ್ದು. ದುಡುಕಿ ನಿರ್ಧಾರಗಳನ್ನು ಯಾವುದು ತಗೊಳ್ಳಿಕ್ಕೆ ಹೋಗಬೇಡಿ. ಶಿವನ ಮಂತ್ರಗಳು, ಹಾಗೆ ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ.
ಹಾಗೆ ಕೊನೆಯದಾಗಿ meena rashi ಯ ವಿಚಾರಕ್ಕೆ ಬರೋಣ. ನೋಡಿ, meena rashi ಯವ್ರಿಗೆ ಮ್ಯಾಕ್ಸಿಮಮ್ ತಮ್ಮ will power ಅಂತ ಕರೆದ್ವಿ. ತಮ್ಮ ಧೈರ್ಯದಿಂದ ಈ ದಿನ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಸಣ್ಣ ಪುಟ್ಟ ಬದಲಾವಣೆಗಳಿರ್ತದೆ. ಜೊತೆಗೆ ಕೆಲವೊಂದು ವಿಚಾರಗಳಲ್ಲಿ ತಾವು ಮುಂದಾಳತ್ವವನ್ನು ವಹಿಸಿ ಕೆಲಸಗಳನ್ನು ಮಾಡ್ತೀರಿ. ತಮ್ಮ ಮಾತಿನ ಒಂದು ಟಿ ವಿಯಿಂದ ಎದುರಾಳಿಗಳನ್ನು ಮಂತ್ರಮುಗ್ಧರನ್ನಾಗಿ ಮಾಡ್ತಕ್ಕಂಥದ್ದು meena rashi ಯವರಿಗೆ ತೋರಿಸ್ತದೆ. Will power ಇರ್ತಕ್ಕಂಥದ್ದು ಚೆನ್ನಾಗಿದೆ. ಎಲ್ಲ ವಿಚಾರದಲ್ಲೂ ಒಂದಷ್ಟು ಲಾಭಗಳನ್ನು ಕಾಣ್ತಕ್ಕಂಥದ್ದು meena rashi ಯವರಿಗೆ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ನಾನು ಈಗಾಗಲೇ ಹೇಳಿದಾಗೆ ಗಾರ್ಡನ್ ಪ್ಲಾಂಟೇನಿಂಗ್ ಮಾಡ್ತಿದ್ದೀರಾ, ಹೊಸದಾಗಿ ಏನೋ ಗಾರ್ಡನ್ ಮಾಡ್ತಿದ್ದೀರಾ, ಅಥವಾ ತಾವು ಬೆಳೆಗಳನ್ನು ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡೋದಕ್ಕಿಂತ ನಾವು ಏನೋ ಪ್ಲಾಂಟೇಷನ್ ಮಾಡ್ತಿದ್ದೀವಿ ತೋಟದಲ್ಲಿ, ಹೊಸದಾಗಿ ಗಿಡಗಳನ್ನು ಇಡ್ತಾ ಇದ್ದೀವಿ ಅಂದರೂ ನಾನು ಕೊಡ್ತಕ್ಕಂಥ ನಕ್ಷತ್ರಗಳ ದಿನಗಳಂದು ಹಾಕಿ ಅದು ತಿಥಿಯನ್ನು ನೋಡ್ಕೊಳ್ಳಿ, ವಾರಗಳನ್ನು ನೋಡ್ಕೊಳ್ಳಿ, ನಿಮಗೆ ಯಾವ ಶುಭ ದಿನ ಇರ್ತಕ್ಕಂಥದ್ದು ಅದನ್ನು ನೋಡಿಕೊಂಡು ಈ ನಕ್ಷತ್ರಗಳು ಬಂದರೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ನೋಡಿ, ಭಾಳ ವಿಶೇಷವಾಗಿ ನಾನು ಕೊಡ್ತಕ್ಕಂಥದ್ದು ನಕ್ಷತ್ರಗಳಲ್ಲಿ ರೋಹಿಣಿ ನಕ್ಷತ್ರ, ಹಾಗೆ ಉತ್ತರ ಫಲ್ಗುಣಿ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಚಿತ್ತಾ ನಕ್ಷತ್ರ, ಅನುರಾಜ ನಕ್ಷತ್ರ, ಮೃಗಶೀರ ನಕ್ಷತ್ರ, ರೇವತಿ ನಕ್ಷತ್ರಗಳಲ್ಲಿ ಮೂಲ ನಕ್ಷತ್ರ, ಪುಷ್ಯ ನಕ್ಷತ್ರ, ಶ್ರವಣ ನಕ್ಷತ್ರ, ಹಾಗೆ ಹಸ್ತ ನಕ್ಷತ್ರಗಳಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಗ್ತದೆ. ನೀವು ಗಿಡಗಳನ್ನು ನೆಡ್ತಾ ಇದ್ದೀರಾ, ನಾನು ಕೊಟ್ಟಿರ್ತಕ್ಕಂಥ ನಕ್ಷತ್ರಗಳಲ್ಲಿ ಇಡಿ, ಖಂಡಿತ ಶುಭ ಆಗ್ತದೆ, ಆರೋಗ್ಯಕರವಾಗಿ ಗಿಡಗಳು ಬೆಳೆಯುತ್ತೆ, ನಿಮಗೆ ಲಾಭವನ್ನು ತಂದುಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.